ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೆ ಮಗು. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯೋ. ಹೂವು ನಕ್ಕಾಗ ತಾನೇ ಅಂದ ಇರುವುದು, ತುಂಬಿ ಬರುವುದು. ಚಂದ್ರ ನಕ್ಕಾಗ ತಾನೇ ಬೆಳಕು ಬರುವುದು, ಕಡಲು ಕುಣಿವುದು. ಸೂರ್ಯನಾಡೋ ಜಾರ ಆಟ ಬಾನು ನಗಲೆಂದೇ, ಬೀಸಗಾಳಿ ತೂಗೋ ಪೈರು ಭೂಮಿ ನಗಲೆಂದೇ, ದೇವರು ತಂದ ಸೃಷ್ಟಿಯ ಅಂದ ಎಲ್ಲರೂ ನಗಲೆಂದೇ. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಆಕಾಶದಾಚೆಯಲ್ಲೋ ದೇವರಿಲ್ಲವೋ, ಹುಡುಕಬೇಡವೋ, ಆ ಮಾಯಗಾರ ತಾನು ಗಿರಿಯಲಿಲ್ಲವೋ, ಗುಡಿಯಲಿಲ್ಲವೋ. ಪ್ರೀತಿಯಲ್ಲಿ ಸ್ನೇಹದಲ್ಲಿ ಇರುವನು ಒಂದಾಗಿ, ತಂಪಿನಲ್ಲೂ ಕಂಪಿನಲ್ಲೂ ಬರುವನು ಹಿತವಾಗಿ, ಸಂತಸದಲ್ಲಿ ಸಂಭ್ರಮದಲ್ಲಿ ಮಕ್ಕಳ ನಗುವಾಗಿ.
ಸುಬ್ಬಣ್ಣವರು ಇಂದು ಹುಟ್ಟುಹಬ್ಬ. ಹುಟ್ಟುಹಬ್ಬ ಅಂದ್ರೆ ಒಂಥರ ಏನೋ ಒಂದು ವಿಭಿನ್ನವಾಗಿ ಆಚರಿಸ್ಕೊಳ್ತಕ್ಕಂಥ ವ್ಯಕ್ತಿ. ಶಾಲಾ ಮಕ್ಕಳಿಗಿರ್ಬೋದು, ಬರು ಬಡವ್ರಿಗಿರ್ಬೋದು, ನಿರ್ಗತಿಗಿರ್ಬೋದು, ಸುಮಾರು ಒಂದು ಹದಿನೈದು ಕಡೆ ಕಾರ್ಯಕ್ರಮ ಇವತ್ತು ಸುಬ್ಬಣ್ಣ ಅವ್ರದ್ದು. ಎಲ್ಲ ಒಳ್ಳೊಳ್ಳೆ ಕಾರ್ಯಕ್ರಮ. ಸ್ಕೂಲ್ ಮಕ್ಕಳು, ಬಡವರು, ನಿರ್ಗತಿಕರು ಎಲ್ಲೆಲ್ಲಿದ್ದಾರೆ ತೊಂದರೆಲಿರೋರಿಗೆ ಅವ್ರಿಗೆ ಆದ್ಕೊಳ್ಳೋಂಥ ಅವರ ಹುಟ್ಟುಹಬ್ಬ. ಅವರ ಹುಟ್ಟುಹಬ್ಬ ಆ ಪರಮಾತ್ಮ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಒಳ್ಳೇದು ಮಾಡಲಿ, ಅವ್ರಿಗೆ ಒಳ್ಳೆಯ ಆರೋಗ್ಯ ಕೊಡಲಿ, ಒಳ್ಳೆಯ ಉನ್ನತ ರಾಜಕೀಯ ಮುಂದಿನ ದಿನಗಳಲ್ಲಿ ಅವರು ಒಳ್ಳೆಯ ರಾಜಕೀಯ ವ್ಯಕ್ತಿ ಆಗಲಿ, ಅವ್ರ ರಾಜಕೀಯ ಭವಿಷ್ಯ ಇನ್ನೂ ಚೆನ್ನಾಗಾಗಲಿ. ಸರ್ವರನ್ನು ನಗ್ನಗ್ತಾ ಮಾತಾಡಿಸೋ ವ್ಯಕ್ತಿ ಅಂದರೆ ಹೊಸಕೋಟೆ ತಾಲೂಕಲ್ಲಿ ನಮ್ಮ ಸುಬ್ಬಣ್ಣವರು. ಎಲ್ಲರನ್ನೂ ಹೇಳ್ಕೊತಾರೆ, ಯಾರನ್ನೂ ಬಿಡೋದಿಲ್ಲ. ಆ ಪಾರ್ಟಿ ಪಕ್ಷ ಅಂತ ನೋಡಲ್ಲ ಅವರು. ನಾವು ಬೇರೆ ಪಾರ್ಟಿಲಿರುವಾಗ, ಅವರು ಬೇರೆ ಪಾರ್ಟಿಲಿರುವಾಗ ನಮ್ಮನ್ನು ಎಷ್ಟು ಗೌರವಿಸೋರು ಅಂದರೆ ನಾವು ಏನೇ ಹೇಳಿ ನಮ್ಮನ್ನು ಬಿಟ್ಕೊಡ್ತಾ ಇರಲಿಲ್ಲ ಸುಬ್ಬರಾಜಣ್ಣವರು. ಅದೇ ಥರ ಎಲ್ಲ ಕಾರ್ಯಕರ್ತರಿಗೂ, ಹೊಸಕೋಟೆ ತಾಲೂಕಿನ ಟೌನಿನ ಎಲ್ಲ ಕಾರ್ಯಕರ್ತರಿಗೂ ಹೇಳ್ಕೊತಾರೆ. ಯಾಕಂದರೆ ಜೊತೆ ಸೇರಿ ಸೇರಿದರೆ ಅವ್ರು ಹೇಳೋರು ಯಾವಾಗೂ, ಅಣ್ಣ ನಾವು ಇರೋದು ಇನ್ನೂ ಸೇರಿಸ್ಕೋಬೇಕಣ್ಣ, ಇನ್ನೂ ಎಲ್ಲರನ್ನೂ ಜೊತೇಲಿ ಕರ್ಕೊಂಡು ಹೋಗ್ಬೇಕಂತ ಜೊತೇಲಿ ಕರ್ಕೊಂಡು ಹೋಗೋಂಥ ವ್ಯಕ್ತಿ ವ್ಯಕ್ತಿ ನಮ್ಮ ಸುಬ್ಬಣ್ಣವರು. ಅವ್ರ ಹುಟ್ಟುಹಬ್ಬ, ಅವ್ರಿಗೆ ದೇವ್ರು ಒಳ್ಳೇದು ಮಾಡಲಿ. ಅವ್ರು ಏನು ಒಳ್ಳೊಳ್ಳೆ ಕೆಲಸ ಮಾಡ್ತಾರೆ, ಅವ್ರ ತಂದೆ ತಾಯಿ ನೆನೆಸ್ತಾರೆ. ಪ್ರತಿ ವರ್ಷ ಅವ್ರ ತಂದೆ ತಾಯಿ ಹೆಸರಲ್ಲಿ ಒಳ್ಳೊಳ್ಳೆ ಕಾರ್ಯಕ್ರಮ ಮಾಡ್ತಾರೆ. ಈ ಕಾಲದಲ್ಲಿ ಅನಾಥಾಶ್ರಮಗಳಲ್ಲಿ ಜಾಗ ಇಲ್ಲ ಖಾಲಿ, ಅಂಥದ್ರಲ್ಲೂ ಅವ್ರ ತಂದೆ ತಾಯಿ ತೀರ್ಕೊಂಡ್ರು ಇವತ್ತೂ ಅವ್ರ ಸೆ ಅವ್ರ ಹೆಸರಲ್ಲಿ ಸೇವೆ ಮಾಡೋಕ್ಕಂಥ ವ್ಯಕ್ತಿ ಸುಬ್ಬಣ್ಣವರು. ಅವರು ಬರ್ತಡೇ ಕಾರ್ಯಕ್ರಮದಲ್ಲಿ ಸುಮಾರು ಕಾರ್ಯಕ್ರಮಗಳನ್ನ ಮಾಡಿಕೊಂಡು ಇನ್ನೂ ಹೆಚ್ಚಿನದಾಗಿ ಅವ್ರ ದೇವರ ಆಯುಷ್ ಐಶ್ವರ್ಯ ಕೊಡಲಿ. ಹಿಂಗೆ ಸ್ನೇಹಿತರನ್ನೆಲ್ಲ ಇಟ್ಕೊಂಡು ಮುಂದಿನ ರಾಜಕೀಯ ಭವಿಷ್ಯ ಒಳ್ಳೇದಾಗಲಿ. ಒಳ್ಳೆ ಒಳ್ಳೆ ಎಸ್ ಸಿ ಎಲ್ಲಾದರೂ ಒಳ್ಳೆ ಕ್ಯಾಟಗಿರಿ ಸಿಕ್ಕಿದ್ರೆ ನಿಂತ್ಕೊಂಡು ಎಮ್ ಎಲ್ ಎ ಆಗಲಿ. ಆ ಎಮ್ ಎಲ್ ಎ ಆಗೋಕ್ಕೆ ನಾವೆಲ್ಲ ಸುಬ್ಬಣ್ಣವ್ರ ಜೊತೆಯಲ್ಲಿ ಇರ್ತೀವಿ, ಪ್ರಾಮಾಣಿಕವಾಗಿ ಜೊತೆಯಲ್ಲಿ ಇರ್ತೀವಿ. ಅದೇ ರೀತಿ ಏನು ಅವರು ಕುಟುಂಬದವರಿದ್ದಾರೆ, ಆ ಕುಟುಂಬದವ್ರಿಗೆ ಮತ್ತು ಸುಬ್ಬಣ್ಣ ಅವ್ರಿಗೆ ಅವ್ರ ಮನೆಯವರು ಎಲ್ಲರಿಗೂ ಆ ಮಂಜುನಾಥ ಆಶೀರ್ವಾದ ಇರಲಿ, ಎಲ್ಲ ದೇವರುಗಳ ಆಶೀರ್ವಾದ ಇನ್ನೂ ಬೆಳೀಲಿ, ಇನ್ನೂ ಹೆಚ್ಚಿನದಾಗಿ ಕಾರ್ಯಕರ್ತರನ್ನ ಮತ್ತು ಸ್ನೇಹಿತರನ್ನ ಬೆಳೆಸೋಂಥ ಶಕ್ತಿ ಸುಬ್ಬಣ್ಣವ್ರು ಕೊಳ್ಳಿ. ಸುಬ್ಬಣ್ಣವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ನಮಸ್ಕಾರ.
ನಮ್ಮ ಹೊಸಕೋಟೆಯ ಎಚ್ ಎಂ ಸುಬ್ಬಣ್ಣ ಅವ್ರದ್ದು ಹುಟ್ಟದ ಹಬ್ಬ. ಸುಮಾರು ವರ್ಷಗಳಿಂದ ಕರುನಾಡ ಪ್ರಜಾಸೇವಾ ಟ್ರಸ್ಟ್ ವತಿಯಿಂದ ಇಂತಹ ಒಂದು ಸಮಾಜಮುಖಿ ಕೆಲಸಗಳನ್ನು ಮಾಡಿಕೊಂಡು ಆ ಟ್ರಸ್ಟ್ನ ಸದಸ್ಯರು ಎಲ್ಲ ಸೇರಿ ಈ ಕಾರ್ಯಕ್ರಮವನ್ನು ರೂಪಿಸಿ ಎಲ್ಲ ಕಾರ್ಯಕ್ರಮ ನಡೆಸ್ಕೊಡ್ತಾ ಇದ್ದಾರೆ. ಅವರಿಗೆ ಬ ಪ್ರಪ್ರಥಮವಾಗಿ ಧನ್ಯವಾದಗಳನ್ನ ಸಲ್ಲಿಸ್ತೇನೆ. ಹಾಗೆ ಸುಬ್ಬಣ್ಣ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ, ಅವರು ಇದೇ ರೀತಿ ಇನ್ನು ಮುಂದಿನ ದಿನಗಳಲ್ಲಿ ಹೆಚ್ಚಿನ ಒಂದು ಉನ್ನತ ಸ್ಥಾನಗಳನ್ನು ಗಳಿಸಲಿ. ಅವರಿಗೆ, ಅವರ ಕುಟುಂಬಕ್ಕೆ ಮತ್ತು ಅವರಿಗೆ ದೇವರು ಒಳ್ಳೆಯ ಆರೋಗ್ಯ ಭಾಗ್ಯವನ್ನು ಕೊಟ್ಟು ಅವರನ್ನು ಸಂತೈಸಲಿ ಅಂತಕ್ಕಂಥ ವಿಷಯ ನಾನು ಶುಭಾಶಯನ ಕೋರ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ನಮ್ಮ ಹಿತೈಷಿಗಳು, ನಮ್ಮ ಸಂಬಂಧಿಕರು, ನನ್ನ ಆತ್ಮೀಯರು, ಎಲ್ಲ ಸಮುದಾಯದವರು ನನಗೆ ಸುಮಾರು ಒಂದು ಹದಿನೈದು ದಿನ ಹಣ ನೀನು ಬರ್ತಾರೆ ಎಲ್ಲಾದರೂ ಒಂದು ಕಡೆ ಸ್ಟೇಜ್ ಮಾಡಿ ಒಳ್ಳೆ ಆರ್ಕೆಸ್ಟ್ರಾ ಇಟ್ಟು ಮಾಡೋಣ ಅಂದರು. ನಮ್ಮ ನಮ್ಮ ಸಂದೇಶ ಒಂದೇ, ಯಾವುದು ದುಂದು ವೆಚ್ಚ ಆಗಬಾರ್ದು. ನಾನು ಆದರೂ ಸುಮಾರು ಜನ ಕೇಳಿದೆ, ಬ್ಯಾನರ್ಗಳೆಲ್ಲ ಹಾಕ್ಬೇಡ್ರಿ, ಸುಮ್ಮನೆ ಅವಶ್ಯಕತೆ ಇಲ್ಲ, ಅದು ದುಡ್ಡು ವೇಸ್ಟ್ ಆಗುತ್ತೆ. ಅದನ್ನೇ ಯಾವುದನ್ನ ಸ್ಕೂಲ್ಗೆ, ಈಗ ನಮ್ಮ ಶರತ್ ಬಚ್ಚೇಗೌಡರು ಮೊನ್ನೆ ಬರ್ತ್ಡೇ ಮಾಡಿಕೊಂಡ್ರು, ಸುಮಾರು ನೋಟ್ಬುಕ್ಸು, ಪೆನ್ನುಗಳು ಸ್ಕೂ ಶಾಲಾ ಮಕ್ಕಳಿಗೆ ಶಾಲಾ ಸಾಮಗ್ರಿಗಳನ್ನ ಕಲೆಕ್ಟ್ ಮಾಡಿ ಶಾಲೆ ಶಾಲೆಗೆ ಕೊಟ್ಟರು. ಆ ರೀತಿ ಮಾಡೋಣ ಅಂತ ಹೇಳಿದ್ರು. ಹುಡುಗರು ಏನು ಹೇಳಿದ್ರು ಕೇಳಿ, ಆದರೂ ನಾವು ಶಾಲೆಗಳಿಗೂ ಮಾಡ್ತೀವಿ ಅಂತೇಳಿ ಬ್ಯಾನರ್ಗಳೆಲ್ಲ ಹಾಕಿದ್ರು. ಅವ್ರ ಖುಷಿ ಹಾಕ್ಕೊಳ್ಳಿ ಅಂತ ನಾನು ಸುಮ್ಮನೆ ಆಗ್ಬಿಟ್ಟೆ. ಆಮೇಲೆ ನನ್ನ ಉದ್ದೇಶ ಒಂದೇ, ಯಾಕಂದರೆ ಈ ದೇಶ, ನಮ್ಮ ದೇಶ ಎಜುಕೇಷನಲ್ಲಿ ಮುಂದೆ ಬರಬೇಕು. ಎಜುಕೇಷನಲ್ಲಿ ಮುಂದೆ ಬಂದರೆ ನಮಗೆಲ್ಲ ನಮ್ಮ ಹಿಂದೆ ಬರುತ್ತೆ, ಆಸ್ತಿ, ಅಂತಸ್ತು, ಹೆಸರು ಎಲ್ಲ. ಅದಕ್ಕೆ ಬಾಬಾ ಸಾಹೇಬರು ಹೇಳ್ತಾ ಇದ್ದಿದ್ದೇನೆಂದರೆ, ಫಸ್ಟು ವಿದ್ಯೆಗೆ ಮಾನ್ಯತೆ ಕೊಡಿ. ವಿದ್ಯೆಗಿರೋ ಶಕ್ತಿ ಯಾವುದಕ್ಕೂ ಇಲ್ಲ. ಆದರೆ ಇವತ್ತು ನಾವು ನಮ್ಮ ಎಲ್ಲ ನಮ್ಮ ಗೆಳೆಯರು ಸೇರಿಕೊಂಡು ಬೆಳಗ್ಗೆ ಸರ್ಕಾರ ನಮ್ಮ ಕರುನಾಡ ಪ್ರಜಾಸೇವಾ ಟ್ರಸ್ಟಿನ ಮಲ್ಲೇಶ್ರವರು, ಇಡೀ ಸಂಗಡಿಗರು, ನಮ್ಮ ನಾಗರಾಜ್ ಎಲ್ಲ ಸೇರಿಕೊಂಡು ಸರ್ಕಾರಿ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಬ್ಲೆಡ್ಡು ಇದು ಬ್ರೆಡ್ಡು ಮತ್ತು ಹಣ್ಣು ಹಂಪಲುಗಳನ್ನು ವಿತರಣೆ ಮಾಡೋ ಕಾರ್ಯಕ್ರಮ ಮಾಡಿದ್ರು. ನಂತರ ನನ್ನ ಸ್ನೇಹಿತರೆಲ್ಲ ಸೇರಿಕೊಂಡು ಕೋಡಿಯಲ್ಲಿರ್ತಕ್ಕಂಥ ನಿರಾಶ್ರಿತರ, ಅಂದರೆ ಬ್ಲೈಂಡ್ಸು, ಅರೆ ಜ್ಞಾನ ಇರ್ತಾರೋ, ಅವ್ರಿಗೆ ಜ್ಞಾನನೇ ಸರಿಯಿಲ್ಲ ಅಂಥವ್ರದ್ದು ಆಶ್ರಮ ಇದೆ, ಅಭಯ ಆಶ್ರಮ ಅಂತ. ಆ ಅಭಯ ಆಶ್ರಮದಲ್ಲಿ ಅವರಿಗೆ ಬೇಕಾದಂಥ ಅವ್ರಿಗೆ ಏನೇನು ದಿನಸಿ ಪದಾರ್ಥಗಳು ಬೇಕಾಗುತ್ತೋ ನಾವು ವರ್ಷಕ್ಕೆ ಒಂದು ನಾಲ್ಕು ಬಾರಿ ಅಲ್ಲಿ ಕೊಡ್ತೀವಿ. ಏನಂದರೆ ಅವ್ರು ಏನು ಕೇಳ್ತಾರೋ ಅದನ್ನು ಕೊಡಿಸಿ. ಯಾಕೆ ನಾವು ಏನೋ ತೊಗೊಂಡೋಗಿ ಕೊಟ್ಬಿಡೋದಲ್ಲ, ಅವ್ರಿಗೆ ಅವಶ್ಯಕತೆ ಇರೋದು ಕೊಡಿಸ್ಬೇಕು ನಾವು. ಒಂದೊಂದು ಸಲ ಅವರು ರಾಗಿ, ಅಕ್ಕಿ, ಗೋಧಿ ಮತ್ತು ಬಟ್ಟೆ ಕೇಳ್ತಾರೆ, ಒಂದೊಂದು ಸಲ ಟೂತ್ ಪೇಸ್ಟ್ಗಳು ಮತ್ತು ಬಿಸ್ಕೆಟ್ಸು, ಬ್ರೆಡ್ಗಳು ಕೇಳ್ತಾರೆ. ಆ ಥರ ವರ್ಷಕ್ಕೆ ನಾವು ಒಂದು ಐದು ಬಾರಿ ನಮ್ಮ ಸ್ನೇಹಿತರ ಬರ್ತ್ಡೇಗಳಿಗೆಲ್ಲ ಅಲ್ಲಿ ಕೊಡ್ತೀವಿ. ನಂತರ ಸರ್ಕಾರಿ ಶಾಲೆಗಳಿಗೆ, ನಾನು ಓದಿದಂಥ ಬಸ್ ಸ್ಟ್ಯಾಂಡ್ನಲ್ಲಿರ್ತಕ್ಕಂಥ ಜಿ ಜಿ ಎಮ್ ಎಸ್ ಶಾಲೆಗೆ ಸುಮಾರು ಇನ್ನೂರು ಮಕ್ಕಳಿಗೆ ನಮ್ಮ ಫ್ರೆಂಡ್ಸ್ಗಳೆಲ್ಲ ಸೇರಿ ಟ್ರ್ಯಾಕ್ ಶೂಟ್ಸು, ಟೀ ಶರ್ಟ್ಸ್ ಕೊಟ್ಟರು. ನಂತರ ಸಿದ್ಧಾರ್ಥ ನಗರದಲ್ಲಿ ನಾನು ಮ ಗೌತಮ್ ಕಾಲೋನಿಯಲ್ಲಿ ನಾನು ದತ್ತು ಪಡೆದಂಥ ಶಾಲೆಯ ಮಕ್ಕಳಿಗೆ ಅವರಿಗೆ ಟೀ ಶರ್ಟ್ಸು, ಟ್ರ್ಯಾಕ್ ಶೂಟ್ ಕೊಟ್ವಿ. ಮತ್ತು ಸಿದ್ಧಾರ್ಥ ನಗರದ ಶಾಲೆಯಲ್ಲಿ ಸರ್ಕಾರಿ ಶಾಲೆಗಳಿಗೆ ಟ್ರ್ಯಾಕ್ ಶೂಟ್ಗಳು ಕೊಟ್ವಿ. ಅದೇ ರೀತಿಯಾಗಿ ಸಮಾಜಮುಖ್ಯವಾಗಿ, ಯಾಕಂದರೆ ನಾವು ಏನೇ ಮಾಡಿದ್ರೂ ಅದು ದುಂದು ವೆಚ್ಚ ಆಗದೆ ಸಮಾಜಮುಖ್ಯವಾಗಿ ಅದೊಂದು ಸಂದೇಶ ಆಗಬೇಕಂತೇಳಿ ನಾನು ಇವತ್ತು ನನ್ನ ಹುಟ್ಟುಹಬ್ಬವನ್ನು ಸರಳವಾಗಿ ಎಲ್ಲ ನಮ್ಮ ಸ್ನೇಹಿತರು, ನಮ್ಮ ಬಂಧುಗಳು, ಎಲ್ಲ ಜಾತ್ಯತೀತವಾಗಿ ಎಲ್ಲ ಸೇರ್ಕೊಂಡು ನನ್ನ ಬರ್ತ ಬರ್ತಡೇನ ಆಚರಣೆ ಮಾಡ್ತಾರೆ. ಅವರಿಗೆ ನಾನು ಹೃದಯಪೂರ್ವಕ ಅಭಿನಂದನೆಗಳು ಸಲ್ಲಿಸ್ತೇನೆ. ಇದೇ ಇದೇ ರೀತಿಯಾಗಿ ಎಲ್ಲರೂ ದುಂದು ವೆಚ್ಚವನ್ನು ಮಾಡದೆ ಸಮಾಜಮುಖಿ ಒಂದು ನಾಲ್ಕು ಜನಕ್ಕೆ ಒಳ್ಳೆ ಕೆಲಸ ಆಗೋಂಥ ಕೆಲಸ ಮಾಡಬೇಕು. ಇದನ್ನು ನಾವು ನಮಗೆ ಪ್ರೇರೇಪಣೆಯನ್ನು ಬಿ ಎನ್ ಬಚ್ಚೇಗೌಡರ ಕಡೆಯಿಂದ, ಯಾಕಂದರೆ ನಮ್ಮ ರಾಜಕೀಯ ಗುರುಗಳು ನಮ್ಮ ಕುಟುಂಬಕ್ಕೆ ಸನ್ಮಾನ್ಯ ಈ ಹೊಸಕೋಟೆ ತಾಲೂಕಿನ ರಾಜಕೀಯ ಗುರುಗಳಂದರೆ ನಮಗೆ ಚನ್ನಬೈರೇಗೌಡರು, ಚನ್ನಬೈರೇಗೌಡರ ನಂತರ ಬಚ್ಚೇಗೌಡರು, ಬಚ್ಚೇಗೌಡರ ನಂತರ ಇಡೀ ಅವ್ರ ಕುಟುಂಬ ಈಗಿನ ನಮ್ಮ ಶಾಸಕರು ಎಮ್ ಎಲ್ ಎ ಅವರು. ನಮ್ಮ ತಂದೆಯವರು ಚನ್ನಬೈರೇಗೌಡರ ಗರಡಿಯಲ್ಲಿ ಗೌತಮ್ ಕಾಲೇಜಿನ ಪ್ರಪ್ರಥಮ ಪುರಸಭಾ ಸದಸ್ಯರಾಗಿದ್ದರು. ಆಮೇಲೆ ನಮ್ಮ ಅಣ್ಣ ನಗರಸಭೆಯ ಸದಸ್ಯರಾಗಿ ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿದ್ದರು. ನಮ್ಮ ಇಬ್ಬರು ಅಣ್ಣವ್ರಿಗೂ ಸಹ ನಗರಸಭೆ ಸದಸ್ಯರುಗಳಾಗಿ ಸ್ಥಾಯಿ ಸಮಿತಿ ಅಧ್ಯಕ್ಷರುಗಳಾಗಿದ್ದರು. ನಾನು ಸಹ ಜೆ ಡಿ ಎಸ್ ಸರ್ಕಾರದಲ್ಲಿದ್ದಾಗ ಎರಡು ಸಾವಿರದ ನಾಲ್ಕರಲ್ಲಿ ನಾನು ಸಹ ಆಶ್ರಯ ಕಮಿಟಿ ಚೇರ್ಮನ್ ಆಗಿದ್ದೆ. ತದನಂತರ ನನಗೆ ಬ ಬಚ್ಚೇಗೌಡರು ಜಿಲ್ಲಾ ಪಂಚಾಯತಿ ಸೀಟನ್ನು ಸಹ ನೀಡಿ, ಈಗ ನಮ್ಮ ಶರತ್ ಬಚ್ಚೇಗೌಡರು ಹೊಸಕೋಟೆಯ ಪ್ರಾಧಿಕಾರ, ಪ್ರತಿಷ್ಠಿತ ಪ್ರಾಧಿಕಾರ ಹೊಸಕೋಟೆ ಪ್ರ ಬಿ ಎಮ್ ಆರ್ ಡಿಯಲ್ಲಿ ಸದಸ್ಯರನ್ನಾಗಿ ಮಾಡಿದ್ದಾರೆ. ಅವರಿಗೆ ನಾವು ಯಾವಾಗಲೂ ಬಚ್ಚೇಗೌಡರ ಇಡೀ ಕುಟುಂಬಕ್ಕೆ ನಾವು ಚಿರಋಣಿಯಾಗಿರ್ತೇವೆ. ನಾವು ಈ ಮಟ್ಟಕ್ಕೆ ಬೆಳಿಬೇಕಾದ್ರೆ ಅವರೇ ನಮಗೆ ಕಾರಣ ಕಾರಣಕರ್ತರು ಇಡೀ ಬೆಣಗಾನಹಳ್ಳಿ ಕುಟುಂಬ ಅಂತ ನಾನು ಹೇಳಕ್ಕೆ ಬಯಸ್ತೇನೆ. ಅದೇ ರೀತಿಯಾಗಿ ನನಗೆ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಯಾರ್ಯಾರು ಹುಟ್ಟುಹಬ್ಬಕ್ಕೆ ನನಗೆ ಶುಭ ಕೋರಿರ್ತಾರೆ ಎಲ್ರಿಗೂ ನಾನು ಅಭಿನಂದನೆಗಳು ಸಲ್ಲಿಸ್ತೇನೆ.